ಬಿಳಿ ಕೂದಲು ಒಂದು ಕಾಲದಲ್ಲಿ ವಯಸ್ಸಾದವರ ಸಂಕೇತವಾಗಿತ್ತು. ಆದರೆ ಈಗ ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಬರುತ್ತಿದೆ. ಅಷ್ಟೇ ಅಲ್ಲದೆ dandruff, hairfall ಇನ್ನೂ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಹಿಂದೆಲ್ಲ ಮೂವತ್ತೈದರಿಂದ ನಲವತ್ತು ವರ್ಷಕ್ಕೆ ಬಿಳಿ ಕೂದಲು ಬರುತ್ತಿತ್ತು. ಆದರೆ ಈಗ ನಾಲ್ಕು ವರ್ಷದ ಮಕ್ಕಳ ಕೂದಲು ಸಹ ಬೆಳ್ಳಗಾಗುತ್ತಿದೆ. ಈ ಬಿಳಿ ಕೂದಲನ್ನು ಮರೆ ಮಾಡಲು ಅನೇಕ ಬಣ್ಣಗಳನ್ನು ಬಳಸುತ್ತಾರೆ. ಆದರೆ ಇವುಗಳನ್ನು ಬಳಸಿದರೂ ಸ್ವಲ್ಪ ಸಮಯದ ನಂತರ ಕೂದಲು ಮತ್ತೆ ಬೆಳ್ಳಗಾಗಲು ಶುರುವಾಗುತ್ತದೆ. ಇದಕ್ಕೆ ವಿಟಮಿನ್ಗಳ ಕೊರತೆಯಿಂದ ಕಪ್ಪು ಕೂದಲು ಬೆಳ್ಳಗಾಗುತ್ತಿದೆ ಎನ್ನುತ್ತಾರೆ ತಜ್ಞರು. ಹಾಗಾದರೆ ಕಪ್ಪು ಕೂದಲು ಬೆಳ್ಳಗಾಗಲು ಯಾವ ವಿಟಮಿನ್ ಕಾರಣ ಎಂದು ತಿಳಿಯೋಣ ಬನ್ನಿ. ವಿಟಮಿನ್ ಬಿ ಟ್ವೆಲ್ ನಮ್ಮ ದೇಹಕ್ಕೆ ಅತ್ಯಗತ್ಯ. ದೇಹದಲ್ಲಿ ಸಾಕಷ್ಟು ವಿಟಮಿನ್ ಬಿ ಟ್ವೆಲ್ ಇಲ್ಲದಿದ್ದಾಗ ಅಥವಾ ವಿಟಮಿನ್ ಬಿ ಟ್ವೆಲ್ ಆಹಾರದಿಂದ ಸರಿಯಾಗಿ ಹೀರಲ್ಪಡದೇ ಇದ್ದಾಗ ಕೂದಲು ಕಪ್ಪಗಾಗುವಂತೆ ಮಾಡುವ ಮಿಲಾನಿನ್ ಉತ್ಪಾದನೆಯು ಕಡಿಮೆಯಾಗಲು ಪ್ರಾರಂಭಿಸುತ್ತದೆ. ಇದರಿಂದ ಕೂದಲು ಬೂದು ಬಣ್ಣಕ್ಕೆ ತಿರುಗಿ ನಂತರ ಬೆಳ್ಳಗಾಗುತ್ತದೆ. ಒತ್ತಡದಿಂದ ಕೂದಲು ಬೆಳ್ಳಗಾಗುತ್ತದೆ. ಒತ್ತಡದಲ್ಲಿ ಇರುವವರ ಕೂದಲು ಕೂಡ ಚಿಕ್ಕ ವಯಸ್ಸಿನಲ್ಲಿಯೇ ಬೂದು ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತದೆ. ಒತ್ತಡದಿಂದ ಕೂದಲು ಬೇಗ ಬೆಳ್ಳಗಾಗುತ್ತದೆ. ಒತ್ತಡವನ್ನು ದೇಹದಿಂದ ಹೊರಹಾಕುವುದರಿಂದ ಇದನ್ನು ಕೊಂಚ ನಿಧಾನಗೊಳಿಸಬಹುದು. ಅಷ್ಟೇ ಅಲ್ಲದೆ ಹಾರ್ಮೋನ್ಗಳ ಅಸಮತೋಲನ, ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್, ಅಪೌಷ್ಟಿಕತೆ, ರಕ್ತಹೀನತೆ ಕೂಡ ಕೂದಲು ಬೆಳ್ಳಗಾಗಲು ಕಾರಣವಾಗಿದೆ. ಹಾಗಾದರೆ ಕೂದಲು ಬಿಳಿಯಾಗುವುದನ್ನು ತಡೆಯಲು ಏನು ಮಾಡಬೇಕು? ಕೂದಲು ಬಿಳಿಯಾಗುವುದನ್ನು ತಡೆಯಲು ವಿಟಮಿನ್ ಬಿ ಟ್ವೆಲ್ ಸಮೃದ್ಧವಾಗಿರುವ ಆಹಾರ ಅಂದರೆ ಮಾಂಸ, ಮೀನು, ಹಾಲು, ಮೊಸರು, ಡೈರಿ ಉತ್ಪನ್ನಗಳನ್ನು ಸೇವಿಸಬೇಕು. ಧೂಮಪಾನ ಮಾಡಬಾರದು. ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕು. ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನವನ್ನು ಮಾಡಬೇಕು. ಇದಿಷ್ಟು ಕೂದಲು ಬಿಳಿಯಾಗಲು ಕಾರಣಗಳು ಮತ್ತು ಪರಿಹಾರೋಪಾಯವಾಗಿತ್ತು. Thank you for watching.